ಎಲ್ಲರಿಗೂ ನನ್ನ ನಮಸ್ಕಾರ. ಮಕ್ಕಳೇ, ನಾವು ಹಿಂದಿನ ವಿಡಿಯೋದಲ್ಲಿ ನಾವು ಕನ್ನಡ ಪದ್ಯವನ್ನು ಕಲ್ತಿದ್ವಿ ಅಲ್ವಾ? ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡದಲ್ಲಿ ಒಂದು ಬರುವಂತಹ ಒಂದು ನೀತಿ ಕಥೆ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಆ ನೀತಿ ಕಥೆಯ ಹೆಸರೇನು ಗೊತ್ತಾ? ಚಿನ್ನದ ಮೊಟ್ಟೆ ಇಡುವ ಕೋಳಿ. ಅಂದರೆ ಒಂದೂರಲ್ಲಿ ಒಬ್ಬ ಬಡವನಿರ್ತಾನೆ. ಅವನು ಕಡು ಬಡತನದಿಂದಾಗಿ ಅವನು ಬೇಸತ್ತೋಗಿರ್ತಾನೆ. ಸಂಸಾರ ಸಾಕುವ ಹೊಣೆ ನಿರ್ವಹಿಸಲಾಗದೆ ಆತ ಸಾಕಪ್ಪ ಈ ಜೀವನ ಅಂದ್ಕೊಂಡಿದ್ದ. ಮೂರು ಹೊತ್ತು ಮೈ ಮುರಿದು ದುಡಿದ್ರೂ ಸಿಗ್ತಿದ್ದ ಕೂಲಿ ಒಂದು ಹೊತ್ತಿನ ಊಟಕ್ಕೂ ಸಾಕ್ತಿರ್ಲಿಲ್ಲ ಅವನಿಗೆ. ಹೀಗಿರುವಾಗ ಆ ಬಡವನಿರುವ ಊರಿಗೆ ಒಬ್ಬ ಸಾಧು ಬರ್ತಾನೆ. ಆ ಬಡವ ತನ್ನ ಹೆಂಡತಿಯ ಒತ್ತಾಯದಿಂದ ಆ ಸಾಧುವಿನ ಸೇವೆಯನ್ನು ಮಾಡ್ತಾನೆ. ಅವನ ಸೇವೆಯನ್ನು ಮೆಚ್ಚಿದ ಆ ಸಾಧು ಬಡವನಿಗೆ ಒಂದು ಕೋಳಿಯನ್ನು ಕೊಡ್ತಾನೆ. ಅಯ್ಯ, ಇಂದಿನಿಂದ ನಿನ್ನ ಕಷ್ಟ ತೀರಿತು. ಈ ಕೋಳಿ ಪ್ರತಿದಿನ ಒಂದು ಬಂಗಾರದ ಮೊಟ್ಟೆ ನೆಡುವುದು, ಅದನ್ನು ಮಾರಿಕೊಂಡು ನಿನ್ನ ಬಡತನವನ್ನು ಪರಿಹರಿಸ್ಕೋ ಅಂತ ಹೇಳ್ತಾನೆ. ಮಾರನೇ ದಿನ ಬೆಳಗ್ಗೆ ಆ ಕೋಳಿಯು ಒಂದು ಚಿನ್ನದ ಮೊಟ್ಟೆ ನೆಟ್ಟುತ್ತೆ. ಆ ಬಡವನಿಗೆ ಆನಂದಕ್ಕೆ ಪಾರವೇ ಇರಲಿಲ್ಲ. ಬಡವ ಮೊಟ್ಟೆಯನ್ನು ಪೇಟೆಗೆ ತೆಗೆದುಕೊಂಡೋಗಿ ಮಾರಿ ದವಸ ಧಾನ್ಯಗಳನ್ನು ಕೊಂಡು ತರ್ತಾನೆ. ಮನೆಯಲ್ಲಿ ಆ ದಿನದ ಹಬ್ಬದ ಸಡಗರ, ಅವ್ರಿಗೆ ಸಡಗರವೋ ಸಡಗರ ಆಗಿರುತ್ತೆ. ಪ್ರತಿದಿನ ಕೋಳಿ ಒಂದೊಂದು ಬಂಗಾರದ ಮೊಟ್ಟೆಯನ್ನು ಇಡ್ತಿದ್ದ ಕಾರಣ ಆ ಬಡವ ಬಹಳ ಬೇಗ ಊರಿಗೆ ಒಂದು ದೊಡ್ಡ ಧನಿಕ ನೆನೆಸ್ಕೊಳ್ತಾನೆ. ಅವನಲ್ಲಿ ಆ ಪಟ್ಟಣಕ್ಕೆ ದೊಡ್ಡ ಶ್ರೀಮಂತ ಎಂದೆನಿಸ್ಕೊಳ್ಳುವ ಆಸೆ ಬರುತ್ತೆ. ಅವನ ಹೆಂಡತಿಯ ಒತ್ತಾಸೆ ನೀಡತೊಡಗ್ತಾಳೆ. ಕೆಲ ದಿನಗಳ ನಂತರ ಅವನ ಹೆಂಡತಿಗೆ ಒಂದು ಉಪಾಯ ಬರುತ್ತೆ. ರೀ, ಈ ಕೋಳಿ ಪ್ರತಿದಿನವೂ ಒಂದೊಂದು ಚಿನ್ನದ ಮೊಟ್ಟೆ ನೆಡ್ತಿದೆ, ಆದ್ದರಿಂದ ಇದರ ಹೊಟ್ಟೆಯಲ್ಲಿ ಚಿನ್ನದ ಮೊಟ್ಟೆಗಳ ದೊಡ್ಡ ಗಣಿಯೇ ಇರಬೇಕು. ಒಂದೇ ಬಾರಿಗೆ ಅದರ ಹೊಟ್ಟೆ ಸೀಳ್ಬಿಟ್ರೆ ಆ ಚಿನ್ನದ ಮೊಟ್ಟೆಗಳ ಗಣಿಯೇ ನಮ್ಮದಾಗಿರುವುದು ಎಂದಳು. ಈ ಸಲಹೆ ಬಡವನಿಗೆ ಬಹಳ ಹಿಡಿಸುತ್ತೆ. ಹಿಂದೆ ಮುಂದೆ ಯೋಚಿಸದೆ ಆ ಕೋಳಿಯ ಹೊಟ್ಟೆಯನ್ನು ಅವನೇನು ಮಾಡ್ತಾನೆ, ಸೀಳ್ಬಿಡ್ತಾನೆ. ಆ ಕೋಳಿ ಸತ್ತು ಅವನಿಗೆ ಪ್ರತಿದಿನ ಸಿಗ್ತಿದ್ದಂತಹ ಚಿನ್ನದ ಮೊಟ್ಟೆಗೂ ಬರ ಬಂದಂತಾಗುತ್ತೆ. ಮಕ್ಕಳೇ, ಈ ಕಥೆಯಿಂದ ನಾವೇನು ತಿಳ್ಕೊಂಡ್ವಿ ಅಂದರೆ, ತುಂಬ ಆಸೆ ಪಟ್ಟರೆ ಸಿಕ್ಕಿದಂಥ ಸಣ್ಣದು ಸಹ ನಮ್ಮಿಂದ ದೂರವಾಗುತ್ತೆ. ದೊಡ್ಡೋರು ಹೇಳ್ತಾ ಇರ್ತಾರಲ್ವ, ಅತಿ ಆಸೆ ಗತಿಗೇಡು ಅಂತ. ಇದೇ ಗಾದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ Akshara gurukula ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.